ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ಮುಸ್ಲಿಂ ಜನಾಂಗದ ಮತಗಳು ಬೇಡವೆಂದು ಉಡಾಪೆ ಹೇಳಿಕೆ ನೀಡಿದ್ದು, ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯಲ್ಲಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಕಾರಣವಾಯಿತು ಎಂದು ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ಮಾಜಿ ಅಧ್ಯಕ್ಷರೂ ಆದ ಹಿರಿಯ ಕಾಂಗ್ರೆಸ್ ಮುಖಂಡ ಅತಿಕ್ ಅಹ್ಮದ್ ಹೇಳಿದರು. ಅವರು ಭಾನುವಾರ ಮಧ್ಯಾಹ್ನ 3ರ ಸಮಯದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೆ ಕುಟುಂಬ ರಾಜಕಾರಣ ಮಾಡಲು ಗೌಡರ ಕುಟುಂಬ ಹೊರಟಿತ್ತು. ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗೆ ಇದರಿಂದ ಸೋಲಾಗಿದೆ. ಹಾಗೆಯೇ ಬೋರ್ಡ್ ಯಾರ ಆಸ್ತಿಯನ್ನ ಕಬಳಿಸಿಲ್ಲ, ಸುಖ ಸುಮ್ಮನೆ ಆರೋಪ ಮಾಡಿದ್ದು ಮೂರು ಕ್ಷೇತ್ರಗಳ ಎನ್ಡಿಎ ಅಭ್ಯರ್ಥಿಗಳ ಸೋಲಿಗೆ ಕಾರಣವಾಯಿತು ಎಂದು ದೂರಿದರು. ಬಳಿಕ ಪಾಲಿಕೆ ಮಾಜಿ ಸದಸ್ಯ ನಯಾಜ್ ಅಹಮದ್ ಸಹ ಮಾತನಾಡಿದರು.
ಇವತ್ತು ಕರ್ನಾಟಕದಲ್ಲಿ ಏನು ಉಪಚುನಾವಣೆಯ ಮೂರು ಒಂದು ಫಲಿತಾಂಶ ಏನು ಬಂತು, ಕಾಂಗ್ರೆಸ್ ಪರವಾಗಿ ಏನು ಫಲಿತಾಂಶ ಬಂದಿದೆ, ಇದು ಕರ್ನಾಟಕ ರಾಜ್ಯ ಜನತೆಯ ಒಂದು ಡಿಸಿಷನ್ ಅಂತ ಹೇಳಿ ಇವತ್ತು ನಾನು ಹೇಳ್ತೀನಿ. ಇವತ್ತು ಒಂದು ಒಳ್ಳೆ ಏನು ತೀರ್ಪು ಏನು ಬಂದಿದೆ, ಆ ತೀರ್ಪಕ್ಕೆ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ಪದಾಧಿಕಾರಿಗಳು, ಪ್ರತಿಯೊಬ್ಬರು ಇದಕ್ಕೆ ಕಾರಣ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ ಮೇಲೆ ಇದೇ BJPಯವರು ಏನೋ ಒಂದು ಗ್ಯಾರಂಟಿಗಳ ಬಗ್ಗೆ ಏನು ಅಪಪ್ರಚಾರ ಮಾಡ್ತಿದ್ರು. ಮಹಿಳೆಯರಿಗೆ ಇವತ್ತು ಏನು ಮನೆ ಯಜಮಾನಿ ಅಂತೇಳಿ ಏನು 2000 ರೂಪಾಯಿ ಕೊಡ್ತಿದ್ರು, ಅದು 2000 ಕೊಟ್ಟು ಖಜಾನೆ ಖಾಲಿಯಾಗಿದೆ, ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳಿ ಇವತ್ತು ಈ ಥರ ಏನು ಇದು ಹೇಳ್ಕೊಂಡು ತಿರ್ತಿದ್ರಲ್ಲ, ಅದಕ್ಕೆ ಇವತ್ತು ಉತ್ತರ ಕೊಟ್ಟಿದ್ದಾರೆ. ಈಗ ಬಸ್ಸಲ್ಲಿ ಶಕ್ತಿ ಸ್ಕೀಮಲ್ಲಿ ಏನು ಮಹಿಳೆಯರು ದೇವಸ್ಥಾನಕ್ಕಾಗಲಿ ಎಲ್ಲದಾಗಲಿ ಫ್ರೀಯಾಗಿ ಇವತ್ತು ಹೋಗಿ ಬರ್ತಾರಂದರೆ ಅದಕ್ಕೂ ಹೊಟ್ಟೆ ಉರಿ ಆಗ್ತಿತ್ತು ಅವ್ರಿಗೆ. ಈಗ ಅಕ್ಕಿ ಈಗ 10 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಅದ್ರ ಬದಲು 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ದುಡ್ಡು ಕಳೆದು ಕೊಡ್ತಾ ಇದ್ದಾರೆ. ಒಂದು ಬಡವರಿಗೆ ಒಂದು ಅಪ್ಲಿಫ್ಟ್ ಆಗೋಕ್ಕೋಸ್ಕರ ಅವರು ಬೆಳೀಲಿ ಅಂತ ಹೇಳಿ ಒಂದು 5 ಯೋಜನೆ ಏನು ಕೊಡ್ತಿದಾರಲ್ಲ, ಅದನ್ನು ತಡಿಲಾರದೆ BJPಯವರು ಅಪಪ್ರಚಾರ ಮಾಡಿ, ವಕ್ಫ್ ಬೋರ್ಡ್ ವಿಚಾರದಲ್ಲಿ ಅಪಪ್ರಚಾರ ಮಾಡಿ ಗೆಲುವು ಸಾಧಿಸೋಕೆ ನೋಡಿದ್ರು. ಆದರೆ ಇವತ್ತು ಕರ್ನಾಟಕದ ಜನತೆ ಇವತ್ತು ಒಳ್ಳೆ ತೀರ್ಪು ಕೊಟ್ಟಿದೆ. ಆ ತೀರ್ಪಿಗೆ ನಾವೆಲ್ಲರೂ ಸ್ವಾಗತ ಮಾಡಿ ಇವತ್ತು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ.
ಅಲ್ಲ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಅದು JDS ತೆಕ್ಕೆಯಲ್ಲಿದ್ದಂಥದ್ದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ JDS ತೆಕ್ಕೆಯಲ್ಲಿದ್ದಂಥದ್ದು. ಅದು JDSಗೆ ಒಲವಿದ್ದಂಥ ಕ್ಷೇತ್ರ ಅದು. ಅಲ್ಲಿ ಕಾಂಗ್ರೆಸ್ ಗೆಲುವಾಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಮುಸ್ಲಿಮರೆಲ್ಲರೂ ಕೂಡ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ ಅಂತ ಹೇಳ್ತೀರಾ?
ಅಲ್ಲ, ಬರೀ ಮುಸ್ಲಿಮ್ಸ್ ಅಷ್ಟೇ ಅಲ್ಲಲ್ಲ, ಬರೀ ಬರೀ ಮುಸ್ಲಿಮ್ಸ್ ಕೈ ಹಿಡಿದ್ರೆ ಗೆಲುವು ಸಾಧಿಸೋಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಜನಾಂಗ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಿಂತಿದೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಸ್ಕೀಮ್ಸ್ ಏನಿದೆಯಲ್ಲ ಎಲ್ಲರಿಗೂ ಸಿಗ್ತಾ ಇರೋದು, ಬರೀ ಮುಸ್ಲಿಮ್ಸ್ಗೆ ಅಷ್ಟೇ ಅಲ್ಲ, ಎಲ್ಲ ಜನಾಂಗಕ್ಕೂ ಸಿಗ್ತಾ ಇದೆ. ಯಾರು ಅದಕ್ಕೆ ಅರ್ಹರಾಗಿದ್ದಾರೆ, ಯಾರು ಅದಕ್ಕೆ ಸೂಕ್ತವಾಗಿದ್ದಾರೆ, ಅವ್ರಿಗೆ ಮಾತ್ರ ಇವೆಲ್ಲ ಸ್ಕೀಮ್ಗಳು ಸಿಗ್ತಾ ಇದೆ, ಅವರೆಲ್ಲ ಉತ್ತರ ಕೊಡ್ತಾ ಇದ್ದಾರೆ. ಮತ್ತು ಇದು ಚನ್ನಪಟ್ಟಣದ ಏನು ವಿಷಯ ಏನಿದೆ ಅಂದರೆ, JDS Kumaraswamy ಅವರು ಗೆದ್ದಿದ್ರು. ಕುಮಾರಸ್ವಾಮಿ ಅವರು ಗೆದ್ದಾದ ಮೇಲೆ ಅವ್ರ ಸ್ಟೇಟ್ಮೆಂಟ್ಸ್ ಇದೆಯಲ್ಲ, ಅದು ಅಹಂಕಾರದ ಸ್ಟೇಟ್ಮೆಂಟ್. ಅದು ಮುಸಲ್ಮಾನರು ಅದು ಇದು ಇವೆಲ್ಲ ಹೇಳಬಾರ್ದು ಯಾವತ್ತು. ಮತ್ತು ಕುಟುಂಬದ ರಾಜಕಾರಣ ಮಾಡ್ತಾರೆ ಅದು.
ಅಂದರೆ ಮುಸ್ಲಿಮರ ಮತಗಳಿಂದ ನಾನೇನು ಗೆಲ್ಲಬೇಕಾಗಿಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕುಮಾರಸ್ವಾಮಿ ಅವರು.
ಒಂದು ಸ್ಟೇಟ್ಮೆಂಟ್ ಅವ್ರು ಕೊಟ್ಟಿದ್ರಲ್ಲ, ಆ ಸ್ಟೇಟ್ಮೆಂಟ್ ಎಲ್ಲರಿಗೆ ಮನ್ಸು ನೋವಾಗುತ್ತೆ. ಇವತ್ತು ಅಣ್ತಮ್ಮದ್ರಾಗ ಬಾಳ್ತಾ ಇದ್ದೀವಿ ರಾಜ್ಯದಲ್ಲಿ ನಾವು, ಯಾರು ಹಿಂದೂ ಮುಸ್ಲಿಂ ಅನ್ನೋದು ಭಾವನೆನೇ ಇಲ್ಲ ನಮ್ಮಲ್ಲಿ. ಇವತ್ತು ಎಲ್ಲರೂ ಆ ಥರ ಇದ್ದಾಗ ಒಂದು ಕೋಮಿಗೆ ಇವರು ಕಡೆಗಣಿಸಕ್ಕೆ ನೋಡಿದಾಗ ಬೇರೆಯವ್ರು ಅದಕ್ಕೆ ಉತ್ತರ ಕೊಟ್ಬಿಡ್ತಾರೆ.
ಇವತ್ತೇನು ಬರೀ ಯೋಗೇಶ್ವರಿಗೆ ಬರೀ ಮುಸ್ಲಿಮ್ಸ್ ಅಷ್ಟೇ ಅಲ್ಲ, ಎಲ್ಲ ಜನಾಂಗದವರು ಕೈ ಹಿಡ್ದವ್ರೆ. ಅವ್ರು ಮಾಡಿದ್ದಾರೆ ಒಳ್ಳೆ ಕೆಲಸ, ಕೈ ಹಿಡ್ದವ್ರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಇವತ್ತು ಸಕ್ಸಸ್ಫುಲ್ ಆಗಿ ಇವತ್ತು ಸರ್ಕಾರ ನಡೆಸ್ತಾ ಇದೆ ಅಂತ ಹೇಳಿ ಇದಕ್ಕೊಂದು ಉತ್ತರ.
ಅಂದರೆ ಕಾಂಗ್ರೆಸ್ ಪಕ್ಷ ಒಂದು ಕಡೆ ಗ್ಯಾರಂಟಿ ಕೊಟ್ಟಿರೋದು, ಇನ್ನೊಂದು ಯೋಗೇಶ್ವರ್ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಗೆದ್ದಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು.
ಅಂದರೆ ಇಲ್ಲಿ ಕುಮಾರಸ್ವಾಮಿ ಕೆಲಸ ಮಾಡಿರಲಿಲ್ಲ ಅಂತನಾ?
ಕುಮಾರಸ್ವಾಮಿ ಅವರು ಮಾಡಿದರೆ ಇವತ್ತು ಅವ್ರಿಗೆ ಜಯ ಆಗೋದಲ್ವಾ? ಅವ್ರು ಮಾಡಿಲ್ಲ. ಒಂದು ಎರಡನೇದು ಕುಟುಂಬ ರಾಜಕಾರಣ, ಬೇರೆಯವ್ರು ಕೊಡ್ಬೋದಾಗಿದೆ ಸೀಟ್. ಅವರು ಅವರೇ ನಿಂತ್ಕೋಬೇಕು, ಅವ್ರ ಮಂತಂದವರೇ ಬರೀ ಬರ್ಬೇಕಂತ ಹೇಳಿ ಒಂದು. ಮತ್ತು ಅವರು ಸೆಂಟ್ರಲ್ ಮಿನಿಸ್ಟರ್ ಆದಮೇಲೆ ಸೆಂಟ್ರಲ್ ಕೆಲಸ ಮಾಡಬೇಕಾಗಿತ್ತು. ಬರೀ ಇಲ್ಲೇ ನಿಂತ್ಕೊಂಡು ಇಲ್ದಿದ್ದು ಉಡಾಫೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ಹೋದರೆ ಯಾರು ಅದಕ್ಕೆ ಸಹಿಸ್ತಾರೆ? ಜನ ಸಹಿಸೋಕೆ ರೆಡಿ ಇಲ್ಲ ಇವತ್ತು. ಯಾರೇ ಆಗಲಿ ಆಯಿತು, ಅವರು ಏನೇ ಬಗ್ಗೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ನಮ್ಮ ಸರ್ಕಾರದ ಬಗ್ಗೆ ಕೀಳ್ದಾಗ ಮಾತಾಡೋದು, ಸಿದ್ದರಾಮಯ್ಯವ್ರ ಬಗ್ಗೆ ಆ ಥರ ಮಾತಾಡೋದು, ಅವೆಲ್ಲ ಎಲ್ಲಿಂದಾಗ ಸಹಿಸ್ತಾರೆ ಜನತೆ ಇವತ್ತು? ಅದಕ್ಕೆ ಉತ್ತರ ಕೊಟ್ಟು ಇದೆಲ್ಲ ಧ್ವನಿ ಎತ್ತಿದ್ದು ಯಾರು? ಬೊಮ್ಮಾಯಿ ಸರ್ಕಾರ ಇದ್ದಾಗ ಇವರೇ ಧ್ವನಿ ಎತ್ತಿ ಇವರೇ ನೋಟಿಸ್ ಕೊಟ್ಟಿರೋದು, ಇವರೇ ಅದನ್ನು ಸರಿ ಮಾಡಿ ಇವೆಲ್ಲ ಮಾಡಿರೋದು. ಇವತ್ತು ತಗೊಂಬಂದು ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರ್ಸೋದು ಕೆಲಸ ಬಿಡಬೇಕು ಅವರು.
ಅಲ್ಲ, ಈಗ BJP ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ರೈತರ ಜಮೀನು, ಮಠಗಳ ಜಮೀನು ಎಲ್ಲನೂ ವಶಪಡಿಸ್ಕೋತಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಯಾವ ಮಠಗಳ ಜಮೀನು ವಶಪಡಿಸ್ಕೊಂಡಾರೆ ಇವತ್ತು? ನಮ್ಮ ತುಮಕೂರು ಜಿಲ್ಲೆದ ತಗೊಂಡ್ರೆ ಯಾವುದು ತಗೊಂಡಿಲ್ಲ.
ಸಿಂದಗಿ ಮಠದ್ದು ಅಂತ ಹೇಳ್ತಾ ಇದ್ದಾರೆ.
ಇವೆಲ್ಲ ಮಾಡಿರೋದು ಯಾರು? ಬೊಮ್ಮಾಯಿ ಸರ್ಕಾರ ಇದ್ದಾಗ.
ಅಲ್ಲ, ನಿಮ್ಮ CM ಇಬ್ರಾಹಿಂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮಂತ್ರಾಲಯ ಇದ್ದು ಅದು ಮಠನೂ ಕೂಡ ನವಾಬರು ಇದ್ದಂಥ ಸ್ಥಳದ ಸಂದರ್ಭದಲ್ಲಿ ಬಿಟ್ಕೊಟ್ಟಿದ್ರು, ಅದನ್ನು ಬಿಡಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹಾಂ, ಯಾರು ಈಗ CM Ibrahim ಅವರು ಹೇಳಿ ಅದಲ್ಲ, ಈಗ ಹೆಂಗೆ ನಡ್ಕೊಂಬಂದಿದ್ದು ಹಂಗೆ ನಡೀತದೆ. ಅದರಲ್ಲಿ ಏನು ಚೇಂಜಸ್ ಮಾಡೋಕ್ಕೆ ಯಾರು ಯಾರಿಗೂ ಆಗಲ್ಲ. ಅದು ಚೇಂಜಸ್ ಮಾಡ್ತೀವಿ ಅಂತ ಹೇಳಿದ್ಯಾರು? ಬೊಮ್ಮಾಯಿ ಅವರು ಅವಾಗ ಹೇಳಿದ್ದು, ಯಾರ್ಯಾರು ಏನಾಗಿದೆ ವಕ್ಫ್ ಆಸ್ತಿ ಅದನ್ನು ನಾವು ಹಿಂಪಡಿತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟು ಅವರೇ ನೋಟಿಸ್ಗಳು ಇಶ್ಯೂ ಮಾಡಿರೋದು. ಅವೆಲ್ಲ ಫಸ್ಟ್ ನೋಡ್ಬೇಕಲ್ವ ಅವರು?
ಅಲ್ಲ, ಅವರು ವಕ್ಫ್ ಬೋರ್ಡ್ನೇ ರದ್ದು ಮಾಡಿ ಅಂದ್ಬಿಟ್ಟು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ.
ಅಲ್ಲ, ಅವ್ರು ಮಾಡಿದ್ರೆ ಆಗ್ಬಿಡುತ್ತಾ? ಅವ್ರು ಮಾಡಿದ್ರೆ ಆಗುತ್ತೆ ಹೇಳಿ? ಇದು ಇವತ್ತು ವಕ್ಫ್ ಬೋರ್ಡ್ ಇವತ್ತಿಂದ ಇದೆಯಾ? ಎಷ್ಟು ವರ್ಷಾನುಗಳಿಂದ ಬಂದಿರೋದು ಇದು. ಅದರಲ್ಲಿ ಯಾರ ಹಕ್ಕು ಯಾರು ಕಿತ್ಕೊಳ್ಳೋಕೆ ಯಾರು ಹೋಗಲ್ಲ, ಯಾರು ಆಗಲ್ಲ. ವಕ್ಫ್ ಬೋರ್ಡ್ ಆಸ್ತಿ ಏನಿದೆ ವಕ್ಫ್ ಬೋರ್ಡ್ಗಿರುತ್ತೆ.
ಅಂದರೆ
ಅದರಲ್ಲಿ ಅವ್ರು ಇವ್ರದ್ದು ರೈತರದ್ದು ಜಮೀನು ಹೊಡಿತಾ ಇವ್ರದ್ದು ಹೊಡಿತಾ ಅಂತ ಈಗ ನಮ್ಮ ಜಿಲ್ಲೆ ತಗೊಂಡ್ರೆ ಯಾರ್ದೇನೋ ಹೊಡ್ಕೊಂಡಿದ್ದೀವಾ? ಯಾರ್ದಿಲ್ಲ, ಎಲ್ಲ ಕರೆಕ್ಟಾಗಿದೆ. ಸುಮ್ಮನೆ ವಕ್ಫ್ ಬೋರ್ಡ್ ವಿಷಯ ತಗೊಂಡು ಇವರು ಎಲೆಕ್ಷನ್ ಗಿಮಿಕ್ ಮಾಡಕ್ಕೆ ನೋಡಿದ್ದು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಇನ್ನೆಲ್ಲ ಕೂಲಾಗ್ಬಿಡುತ್ತೆ ಈಗ, ಯಾವುದಕ್ಕೂ ಹೋಗಲ್ಲ ಈಗ.
ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ಸು ನಮ್ಮ ಸರ್ಕಾರ ಇರೋದ್ರಿಂದ ನಮ್ಮ ಸಿದ್ದರಾಮಯ್ಯವರು ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ DK Shivakumar ಸಾಹೇಬರು ಮತ್ತು DK Suresh ಅವರು ಮಾಡಿರೋ ಪ್ರಯತ್ನಕ್ಕೆ ನಮ್ಮ ಡಾಕ್ಟರ್ ಜಿ ಪರಮೇಶ್ ಸಾಹೇಬರು ಮತ್ತು ನಮ್ಮ ರಾಜಣ್ಣವರು ಎಲ್ಲರೂ ಸೇರಿ ನಮ್ಮ ಏನೀಗ 36 ಜನ ಶಾಸಕರಿದ್ರು, ಎಲ್ಲರದೂ ಅದರಲ್ಲಿ ಕಷ್ಟ ಮಾಡವ್ರೆ. ಈಗ ಪ್ಲಸ್ ಒಂದೆರಡು 138 ಈಗ ಆಗೈತೆ ನಮಗೆ ಸರ್ಕಾರ. ಈಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಗಲೇ 50 ಲಕ್ಷ, 50 ಕೋಟಿ, 100 ಕೋಟಿ ಅವ್ರಿಗೆ ಇಳಿಸ್ಬೇಕು ಅಂತ ಇದ್ರು.
ಈಗ ಅದು ಮಾತು ಆಡಿ ಕುಮಾರಸ್ವಾಮಿ ಅವರಾಗಲಿ ನೋಡಲಿ, ಇದ್ರೆ ನಮ್ಮ ವಿರೋಧ ಪಕ್ಷ ನಾಯಕರವರಲ್ಲ ಅವರೇ ಮಾಡಲಿ. ಅದು ಮಾಡಿದಾಗ ಸುಮ್ಮನೆ ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಇನ್ನು ಯಾವುದು ಯಾರನ್ನ ಬೇರೆಯವ್ರು ಮಾತಾಡಿದ್ರೆ ನಡೀತದೆ, ಅವ್ರು ಮಾತಾಡೋದು ಅದು ಸೂಕ್ತ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಜನ ಮೂರು ಕ್ಷೇತ್ರದಲ್ಲೂ ಆಶೀರ್ವಾದ ಮಾಡಿದ್ದಾರೆ. ಕಾಂಗ್ರೆಸ್ ಏನು 5 ಗ್ಯಾರಂಟಿ ಏನು ಐತಾ, ಅದಕ್ಕೆ ನಮಗೆ ಕೈ ಹಿಡಿದಿದ್ದಾರೆ ಜನ. ಈಗ ಯಾಕಂದರೆ ಬೇರೆ ಕಡೆ 40% BJP ಸರ್ಕಾರ ಇದ್ದಾಗ 40% ಸರ್ಕಾರ ಅಂತ ಒಂದು ಇದೇ ನ್ಯೂಸೇ ಆಗಿಬಿಟ್ಟಿತ್ತು. ಈಗ 40% ತಿನ್ನೋಕ್ಕೆ ಯಾರೂ ಅಂದನು ಸಾಧ್ಯ ಇಲ್ಲ. ಅದು ನೇರ ಯಾರು ಕೊಡ್ತಾ ಇದೆ ದುಡ್ಡು ಅಂದರೆ ಬಡಪಾಯಿಗಳಿಗೆ. ಈಗೇನು ಒಂದು ಮಹಿಳೆಗೆ ಯಜಮಾನಿಗೆ 2,000 ರೂಪಾಯಿಯನ್ನು ಮತ್ತು 10 ಕೆಜಿ ಅಕ್ಕಿಯನ್ನು ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬಸ್ ಫ್ರೀ ಅಂತ ಇದು ವರ್ಕೌಟ್ ಆಗಿರೋದೇ ಈ ಸಹಾಯಧನ ಕೊಟ್ಟವರಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಅದಕ್ಕೆ ಗೆಲುವು ಕಾರಣ.
ಅಲ್ಲ, ಕಳೆದ MP ಚುನಾವಣೆಯಲ್ಲಿ ಮೈತ್ರಿ ಸಕ್ಸಸ್ ಆಗಿತ್ತು, JDS BJP. ಈ ಸಲ ಉಪಚುನಾವಣೆಯಲ್ಲಿ ಫೇಲ್ಯೂರ್ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ಫೇಲ್ಯೂರ್ ಆಗೈತೆ ಅಂದರೆ ಈಗ ಜನ ಕೊಟ್ಟಿರೋದು ತೀರ್ಪು. ಯಾಕಂದರೆ ಇವ್ರದ್ದು ಸುಳ್ಳು. ಈಗ ಒಂದು ಸತಿ ಕುಮಾರಸ್ವಾಮಿ ಅವರಿಗೆ MLA ಅಂತ ಗೆಲ್ಲಿಸಿದ್ರು, ಬೊಮ್ಮಾಯಿವ್ರಿಗೆ ಗೆಲ್ಲಿಸಿದ್ರು, ಇಬ್ಬರೂ ಮಾಜಿ ಈಗ ಅವರು CMಗಳೇ. ಈಗ ಇಬ್ಬರು ಮಾಜಿ CM ಮಕ್ಕಳು ಇವತ್ತು ಸೋತಿದ್ದಾರೆ ಅಂದರೆ ಜನ ಕೊಟ್ಟಿರೋ ತೀರ್ಪು ಅದು. ಏನು ಕೊಂಡ್ಕೊಳ್ಳೋ ತೀರ್ಪಲ್ಲ ಇದು. ದುಡ್ಡು ಕೊಟ್ಟು ಅವ್ರ ಜನ ಏನೇನು ಅವ್ರದ್ದು ಸುಳ್ಳು ಅವ್ರದ್ದು ನಾಟಕ ಎಲ್ಲ ನೋಡಿಬಿಟ್ಟು ಇವತ್ತು ಜನ ಅನ್ನೋ ಒಂದು ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಜನಕ್ಕೆ ನಾವು ಇವತ್ತು ಎಷ್ಟು ತುಂಬ ತುಂಬ thanks ಹೇಳಿದ್ರು. ಯಾಕಂದರೆ ಒಳ್ಳೆ ಕಡೆ ಯಾವತ್ತೂ ಒಂದು ದಾರಿ ಐತೆ, ದೇವ್ರು ಒಳ್ಳೆಗೆ ಒಂದು ಸಾಥ್ ಕೊಡ್ತಾನಲ್ಲ, ಆ ಥರ
ಮೈತ್ರಿ ವಿಫಲ ಆಗುತ್ತೆ ಆಯಿತು ಅಂತ ಹೇಳ್ತೀರಾ ಈಗ?
ಮೈತ್ರಿ ಈಗ ಅವ್ರು ಮಾಡ್ಕೊಂಡಿರೋದು ಮೈತ್ರಿ ಏನಂದರೆ ಅವ್ರಿಗೆ ಸೂಕ್ತ ಅಷ್ಟೇ. ಅದು ಜನಕ್ಕೇನು ನನಗೆ ಗೊತ್ತಿಲ್ಲ, ಅದು ಮೈತ್ರಿ ಬಗ್ಗೆ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ. ಅವ್ರು ದೊಡ್ಡ ದೊಡ್ಡವ್ರ ವಿಚಾರ. ನನಗೆ ಕೊಟ್ಟಿರೋ ಜನ ಸಹಕಾರ ಕೊಟ್ಟವರಲ್ಲ, ಅದಕ್ಕೆ ನಾವು ಅವರಿಗೆಲ್ಲ ನಾವು thanks ಹೇಳೋಕ್ಕಾಗತ್ತದೆ.
Thank you.